ನಟರಾಜ ನಮಸ್ಕಾರ, ಬನ್ನಿ.
ನಮಸ್ಕಾರ ಸ್ವಾಮಿ.
ಹಾಂ, ಮತ್ತೆ ಈ ಕಡೆ ಬಂದಿದ್ದೀರಿ?
ನಿಮಗೆ ನಿಮ್ಮ ಬಗ್ಗೆ, ನಿಮ್ಮ ತೋಟ ಬಂದು ನಿಮ್ಮ ಕಾಳುಮೆಣಸಿನ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು.
ಹಾಂ ಹಾಂ
ಸ್ವಲ್ಪ ತಿಳ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ.
ಹಾಂ.
ಕಾಳುಮೆಣಸು ಈಗ ಮುಂಗಾರು ಪ್ರಾರಂಭ ಆಗ್ತಾಯಿದೆ.
ಹಾಂ, ಹೌದು ಹೌದು.
ಕಾಳುಮೆಣಸಿಗೆ ಏನು ಗೊಬ್ಬರ ಹಾಕಬೇಕು?
ಗೊಬ್ಬರ ಅಂತಂದರೆ ಗೊಬ್ಬರ ಹಾಕೋದಕ್ಕಿಂತ ಮೊದಲು ನಾವು ಮಣ್ಣನ್ನು ಪರೀಕ್ಷೆ ಮಾಡ್ಕೊಂಡಿರಬೇಕು. ಆ ಮಣ್ಣಿಗೆ ಅನುಗುಣವಾಗಿ ಏನು ವಿಜ್ಞಾನಿಗಳು ಹೇಳ್ತಾರೆ ನೋಡಿ, ಆ ಅನುಗುಣವಾಗಿ ನಾವು ಗೊಬ್ಬರಗಳನ್ನು ಹಾಕಬೇಕು. ಈ ಕಾಳುಮೆಣಸಿಗೆ ಮೊದಲು, ಈಗ ಮುಂಗಾರಿಕ್ಕಿಂತ ಮೊದಲು, ಅದಕ್ಕಿಂತ ಮೊದಲು ನಾವು ಏನು ಮಾಡಬೇಕಂತಂದರೆ ಬಡ್ಡೆನ ಕ್ಲೀನಾಗಿ ಬಿಡಿಸ್ಬೇಕು. ಈ ಥರ ಬಿಡಿಸ್ಬೇಕು. ಈ ಥರ ಬಿಡಿಸಿದಾಗ ಏನಾಗ್ತದೆ ಅಂತಂದರೆ ಈ ಸಣ್ಣ ಎಲೆಗಳು ಕೊಳ್ತಿರ್ತಾವಲ್ಲ, ಆ ಸಣ್ಣ ಎಲೆಗಳು ಕೊಳ್ತಿರ್ತಾವಲ್ಲ, ಅವು ಏನಾಗ್ತವೆ, ಇದು ಫಂಗಸ್ ಇನ್ಸ್ಪೆಕ್ಷನ್ ಆಗೋದಿಲ್ಲ, ಅಲ್ಲಿ ಕೊಳೆಯೋದಿಲ್ಲ, ಆ ಶಿಲೀಂಧ್ರ ಉತ್ಪತ್ತಿ ಆಗೋದಿಲ್ಲ. ಆ ಶಿಲೀಂಧ್ರ ಉತ್ಪತ್ತಿ ಆಗದಿದ್ದಾಗ ಏನಾಗುತ್ತೆ ಹೇಳಿ, ಅದು ಕಾಯಿಲೆಗಳು ತನ್ನಿಂತಾನೇ ಕಡಿಮೆ ಆಗ್ತದೆ, ಈ ನೀರು ಇಳಿದು ಹೋಗ್ತದೆ. ಒಂದು ಕಾಳು ಮೆಣಸಲ್ಲಿ ಮತ್ತೇನಾಗ್ತದೆ, ಈ ಮೇಲ್ಗಡೆ ಬೇರುಂಟಲ್ಲ, ಈ ಮಳೆಯ ಪಸೆಗೆ ಈ ಥರ ಬಿಳಿ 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 ಬರುತ್ತೆ. ಈ ಅದರಲ್ಲಿ ದರ್ಗು ಎಲೆ ಎಲ್ಲ ಇದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅದು ಕೊಳೆತು ಕಪ್ಪಾಗುತ್ತೆ. ಆ ಕಪ್ಪಾಗಿದ ತಕ್ಷಣ ಏನಾಗುತ್ತೆ, ಆಹಾರ ತಗೊಳ್ಳೋದು ನಿಲ್ಲಿಸುತ್ತೆ ಅದು. ಆವಾಗನೇ ಫಂಗಸ್ಸು ಇನ್ಸ್ಪೆಕ್ಷನ್ ಆಗ್ತದೆ, ಶಿಲೀಂಧ್ರ ಉತ್ಪತ್ತಿ ಆಗ್ತದೆ, ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತವೆ. ಅದಕ್ಕೋಸ್ಕರ ನಾವು ಕ್ಲೀನ್ ಮಾಡಿಕೊಂಡು ನಾವು ಫಸ್ಟ್ ಏನು ಮಾಡಬೇಕು ಕಾಳು ಮೆಣಸಿಗೆ ಅಂತ ಹೇಳಿದರೆ, ನಾವು ಬೇರನ್ನ ಸ್ಟುಡ್ ಮಾಡಲಿಕ್ಕೆ ಗೊಬ್ಬರಗಳನ್ನು ಕೊಡಬೇಕು.
ಗೊಬ್ಬರ.
ನಾವು ಯಾಕೆ ಕೊಡ್ತೀವಿ ಗೊಬ್ಬರಗಳನ್ನು ಬೇರನ್ನ ಸ್ಟುಡ್ ಮಾಡಲಿಕ್ಕೆ, ಯಾಕೆ ಯಾವುದನ್ನು ಕೊಡ್ತೀವಿ ಅಂತ ನೀವು ಕೇಳ್ಬೋದು. ನಾವು ಈಗ 2 ವರ್ಷದಿಂದ ಅಗ್ರೋಲೈಸರ್ ಮತ್ತು ಅಗ್ರೋ ಸ್ಮೈಲರನ್ನು ಉಪಯೋಗಿಸ್ತೀವಿ. ಅವು ಏನು ಮಾಡ್ತವೆ ಅಂತಂದರೆ ಬೇರನ್ನು ಸ್ಟುಡ್ ಮಾಡ್ತವೆ, ಬೇರನ್ನು ಗಟ್ಟಿ ಮಾಡ್ತವೆ, ಮತ್ತು ಬೇರಿಗೆ ತಾಕತ್ತು ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ನೋಡಿ ಈಗ ಆನೆ ಕಾಲಿಗೆ ಗಾಯ ಆದಾಗ ಹೇಗೆ ನಿಲ್ಲಿಕ್ಕಾಗೋದಿಲ್ಲ, ಅದು ಫುಡ್ ತಗೊಳ್ಳೋದು ಕಡಿಮೆ ಮಾಡುತ್ತೋ, ಸೇಮ್ ಅದೇ ಟೈಪು ಇದಾಗುತ್ತೆ.
ಗಟ್ಟಿ ಮಾಡ್ತದೆ.
ಆವಾಗ ಏನಾಗ್ತದೆ, ನಾವು ಬೇರು ಗಟ್ಟಿ ಆದಾಗ ಎಲ್ಲ ಥರದ್ದು ಡೆವಲಪ್ಮೆಂಟ್ಸು ಆಗುತ್ತೆ ಕಾಳುಮೆಣಸಲ್ಲಿ. ಆ ನಂತರ ನಾವೇನು ಮಾಡಬೇಕು, ಬೇರನ್ನು ಶುಡ್ ಮಾಡಲಿಕ್ಕೆ, ಗಟ್ಟಿ ಮಾಡಲಿಕ್ಕೆ ಒಂದು ಸಣ್ಣ ಅಗ್ರೋಲೈಸರ್ ಅಥವಾ ಅಗ್ರೋ ಸ್ಮೈಲರ್ ಈ ಥರದ್ದು ಕೊಡಬೇಕು. ಅದಕ್ಕಿಂತ ಮೊದಲು ನಾವೇನಾಗ್ತದೆ, ಬೇಸಿಗೆ, ದೀರ್ಘ ಬೇಸಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಈ ಬೇಸಿಗೆಯಲ್ಲಿ ಇಬ್ಬನಿ ಜಾಸ್ತಿ ಇರುತ್ತಲ್ಲ, ಆ ಇಬ್ಬನಿ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂತಂದರೆ ಇಬ್ಬನಿ ಮತ್ತು ಮಳೆಗೆ ಸಣ್ಣ ಮಿಲಿ ಬಗ್ಗುಗಳು ಬರ್ತವೆ. ಈ ಸರಿ ಎಲ್ಲ ಬಂದಿದೆ, ವೈಟ್ ಮಿಲಿ ಬಗ್ಗು ಬಂದಿದೆ, ಆ ಬಿಳಿ ಮಿಲಿ ಬಗ್ಗು ಬಂದಿದೆ. ಆ ಬಿಳಿ ಮಿಲಿ ಬಗ್ಗು ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಈ ನೀರು ಪಸೆ ಕಡಿಮೆ ಆದಾಗ ಎಲ್ಲಿ ಪಸೆ ಇರುತ್ತೆ, ಎಲ್ಲಿ ಪಸೆ ನಿಲ್ಲುತ್ತೆ ಅಂತ ಜಾಗಕ್ಕೆ ಸರ್ಕ್ಯುಲೇಷನ್ ಹೋಗ್ತಾ ಇರ್ತದೆ. ಅದ್ರ ಜೊತೆಗೆ ಇರುವೆಗಳು ಸಮೇತ ಅದನ್ನು ತಗೊಂಡೋಗ್ಬಿಡ್ತವೆ. ಎಲ್ಲಿ ಆ ಸೂಕ್ತ ಸಮಯ, ಎಲ್ಲಿ ವಾತಾವರಣ ಇದೆ, ಇಲ್ಲಿ ಸೂಕ್ತ ಸಮಯ ಅಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ ಇದೆ, ಅಲ್ಲಿ ಉಳ್ಕೊಳ್ತವೆ. ನೋಡಿ, ಈ ಬೇರಿನ ಕೆಳಗಡೆ ಈ ಥರದಲ್ಲೆಲ್ಲ ಅಲ್ಲಿ ಉಳ್ಕೊಳ್ತವೆ. ಇದರಲ್ಲಿಲ್ಲ, ನಾವು ಇದಕ್ಕೇನು ಮಾಡ್ಬೇಕಂತಂದರೆ ಒಂದು ಫಸ್ಟ್ ನಾವು ಈ ಥರ ಬಡ್ಡೆ ಎಲ್ಲ ಕ್ಲೀನ್ ಮಾಡಿಸಿ ಇನ್ಸೆಕ್ಟಿಸೈಡನ್ನು ಹೊಡಿಬೇಕು. ಇನ್ಸೆಕ್ಟಿಸೈಡನ್ನು ಯಾವ್ದು ಹೊಡೆಯೋದು ಅಂತಂದರೆ ನಾವು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಎಲ್ಲ ಬಂದಿದೆ ಈಗ. ಯಾವುದೇ ಇಂಜುರಿ ಆಗದೆ ಆಗದೆ ಇರ್ತಕ್ಕಂಥದ್ದು, ಕೈ ಕಾಲಿಗೆ ಇದಾಗ್ತಿರೋದು, ಮನುಷ್ಯನ ಉಸಿರಾಟಕ್ಕೆ ತೊಂದರೆ ಆಗದೆ ಇರ್ತಕ್ಕಂಥದ್ದು ಒಳ್ಳೊಳ್ಳೇದು ಬಂದಿದೆ. ಈಗ ನಾನು ಹೊಡೆಯೋದು ಮಂತ್ರ ಅಂತೇಳಿ, ಅದೇ ಮೂವೆಂಟ ಅಂತೇಳಿ ಒಂದು ಚೆನ್ನಾಗಿ ಬಂದಿದೆ. ಅದು 1 ಗ್ರಾಮ್ ಹಾಕಿದ್ರೆ ಸಾಕು ಪರ್ ಲೀಟ್ರಿಗೆ.
ಅದು ಆರ್ಗಾನಿಕ್ಕು ಅಥವಾ
ಇಲ್ಲ ಇಲ್ಲ, ಆರ್ಗಾನಿಕ್ ಸಿಸ್ಟಮಿಕ್ ಅದು. ಅಂದರೆ ಸಿಸ್ಟಮಿಕ್ ಅಂತಂದರೆ ನೇರವಾಗಿ ಅದನ್ನು ಕೆಲಸ ಮಾಡುತ್ತೆ, ಉದ್ದೇಶಪೂರ್ವಕವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು.
ಕೆಲಸ ಮಾಡೋದು.
ಅದೇನಾಗ್ತದೆ, ಅದು ಬಳ್ಳಿಲಿ ಸಾಕಷ್ಟು ಸಮಯ ಇರುತ್ತೆ. ಜೊತೆಗೆ ಅದೆಲ್ಲ ನಿಧಾನವಾಗಿ ಆ ಕ್ರಿಮಿಗಳನ್ನು ಕೊಲ್ಲುತ್ತೆ ಅದು. ಆ ಕೊಂದಾಗ ಏನಾಗ್ತದೆ, ಒಂದು ಕ್ರಿಮಿ ಡಿಸ್ಚಾರ್ಜ್ ಆದಾಗ ಬಳ್ಳಿ ತನ್ನಿಂದಾನೇ ಡೆವಲಪ್ಮೆಂಟ್ ಆಗುತ್ತೆ. ಆಮೇಲೆ ನಾವು ಅದಕ್ಕೆ ಒಂದು ಇದು ಮಾಡಬೇಕು. ಆ ನಂತರ ನಾವು ಅದಕ್ಕೆ ಪಾಲಿಯರು, ನಾವೀಗ ಕಾಳುಮೆಣಸಿಗೆ ಈ ಸಿಂಚನ ಗೊಬ್ಬರಗಳನ್ನು ಏನು ನಾವು ಎಲೆ ರೂಪದಲ್ಲಿ, ಇನ್ನು ದ್ರವ ರೂಪದಲ್ಲಿ ಎಲೆ ಕೊಡುವಂಥದ್ದು ಭಾಳ ಮುಖ್ಯ. ಈ ಸಿಂಚನ ರೂಪದಲ್ಲಿ ನಾವು ಕೊಡಬೇಕು. ಆವಾಗ ಏನಾಗ್ತದೆ, ಇದು ಎಲೆಯನ್ನು ತಗೊಳುತ್ತೆ, ಜೊತೆಗೆ ಬೇರು ಗಟ್ಟಿಯಾದಾಗ ಎಲೆ ತಗೊಳುತ್ತೆ. ಆ ಎಲೆ ತಗೊಂಡ ತಕ್ಷಣ ಬೇರು ಡಿಸ್ಚಾರ್ಜ್ ಆಗ್ತದೆ, ಬೇರಿಗೆ ಡಿಸ್ಚಾರ್ಜ್ ಆಗ್ತದೆ. ಬೇರಿಗೆ ಹೋದಾಗ ಏನಾಗ್ತದೆ, ಅವಶ್ಯಕವಾಗಿ ಫುಡ್ ಸಿಗುತ್ತೆ ಮತ್ತು ಭೂಮಿಯಲ್ಲಿ ಇರ್ತಕ್ಕಂಥದ್ದು ಫುಡ್ಡನ್ನು ತಗೊಳುತ್ತೆ. ಆಗ ಒಂದೊಂದೇ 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 ಡೆವಲಪ್ಮೆಂಟು ಆಗ್ತಾ ಇರ್ತದೆ. ನಾವು ಈ ಕೆಲವರೆಲ್ಲ ಏನು ಮಾಡ್ತಾರೆ, ಇನ್ಸೆಕ್ಟಿಸೈಡನ್ನು 19 ಜೊತೆಗೆ ಕೊಡ್ತಾರೆ.
ಕೊಡ್ತಾರೆ.
ಅದು ಕೆಲವೆಲ್ಲ ತಪ್ಪು ಅಂತ ಹೇಳಲಿಕ್ಕಾಗಲ್ಲ ನಾವು, ಆದರೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಕೆಲವೆಲ್ಲ ನ್ಯೂನತೆಗಳು ಆಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾವು ಸಪ್ರೇಟಾಗಿ ಕೊಡ್ತೀವಿ. ನಾವೀಗಾಗಲೇ ಏನು ಒಂದು ಇನ್ಸೆಕ್ಟಿಸೈಡನ್ನು ಈ ಮಂತ್ರ ಅಂತ ಹೇಳ್ತಕ್ಕಂಥದ್ದನ್ನು ಕೊಟ್ಟಾಗಿದೆ ನಾವು. ಕೊಟ್ಟು ಈಗ ನಾವು ಬಡ್ಡೆ ಎಲ್ಲ ಜನ ಬಿಡಿಸ್ತಾ ಇದ್ದಾರೆ. ಆ ನಂತರ ನಾವು ಇದಕ್ಕೆ 19 ಈಗ ಹೊಡಿತೀವಿ. 19 ಯಾಕೆ ಹೊಡಿಬೇಕಂತಂದ್ರೆ, ನಾವು ನೋಡಿ ಒಂದು ಚಿಗುರು ಬಂದು ನಾವು ಅಲ್ಲಿಗೆ ನಿಲ್ಲುತ್ತೆ ಇದು. ಈ ಚಿಗುರು ನಿಲ್ಲುವಂಥ ಸಂಭವ ಇರುತ್ತೆ ಅಲ್ಲಿಗೆ. ಈಗ ಪುನಃ ಒಂದು ಚಿಗುರು ಇಂಪ್ರೂವ್ಮೆಂಟ್ ಆಗಬೇಕು. ನಾವು ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕಂತಂದ್ರೆ, ಈಗ 19 ಹೊಡೆದ್ರೆ ಆಗ್ತದೆ. ಇದು ಎಲೆ ಏನಿದೆ, ಎಳೆ ಕಲರು ಹಳದಿ ಕಲರ್ ಇದೆ ಅಲ್ವಾ, ಸ್ವಲ್ಪ ವೈಟ್ ಕಲರ್ ಇದೆ.
ಹೌದು,
ಈ ಗ್ರೀನ್ ಆಗಿದ ತಕ್ಷಣ ಇದು ಚಿಗುರು ನಿಧಾನ ಆಗುತ್ತೆ. ಯಾವುದರಲ್ಲಿ?
ಹಾಂ, ಕಾಳುಮೆಣಸು.
ಕಾಳುಮೆಣಸಿನಲ್ಲಿ ಒಂದರಲ್ಲಿ ಮಾತ್ರ. ಈ ಅದಕ್ಕೆ ನಾವು ಇದನ್ನು ಗ್ರೀನ್ ಬರ್ಬೇಕಾದ್ರೆ ಮೊದಲೇ ಇನ್ನೊಂದು ಚಿಗುರು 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 ಬರಬೇಕು. ಇದರಲ್ಲಿ 3 ಚಿಗುರುಗಳು ಬಂದರೆ ನಮಗೆ ಒಳ್ಳೆ ತುಂಬ ಬೆಳೆ ಅಂತ ಅರ್ಥ. ಈ ಕೊತ್ತು ಉಂಟಲ್ಲ, ಈ ಗೆರೆ ಉಂಟಲ್ಲ, ಈ 3 ಬರಬೇಕು.
ಇಳುವರಿ ಜಾಸ್ತಿ ಆಗುತ್ತೆ ಅಂತ.
ಆ 3 ಬಂದಾಗ ಏನಾಗ್ತದೆ, ತುಂಬ ಒಳ್ಳೆ ಬೆಳೆ ಅಂತ. 2 ಬಂದಿದೆ ಒಳ್ಳೆ ಬೆಳೆ, ಈ 3 ಬಂದರೂ ಇನ್ನು ಹೆಚ್ಚಿನ ಬೆಳೆ, ಹೆಚ್ಚಿನ ಇಳುವರಿ ಬರುತ್ತೆ.
ಒಳ್ಳೆ ಬೆಳೆ. ಮೂರು ಬಂದರೆ ಇನ್ನೂ ಹೆಚ್ಚಿನ ಬೆಳೆ, ಹೆಚ್ಚಿನ ಇಳುವರಿ ಬರುತ್ತೆ. ಹಾಂ ಹಾಂ
ಹಾಗೆ ಮತ್ತು ಈ ನಾವು ಈ ಮಳೆಗೂ ಮತ್ತು ನಮಗೆ ಹೂ ಬರಲಿಕ್ಕೂ ಇದಿಲ್ಲ.
ಹಾಂ
ಯಾಕಂದರೆ ಲೇಟಾಗಿ ಹೂ ಬಂದರೆ ಏನಾಗ್ತದೆ, ಅಲ್ಲಿ ನಮಗೆ ಡಿಸೆಂಬರ್ ಜೂನ್ 15 20 ಮೇಲೆ ಹೂ ಬಂದರೆ ಅದರಲ್ಲಿ ಗಂಡು ಹೂವಿನ ಸಂಖ್ಯೆ ಕಡಿಮೆ ಆಗ್ತದೆ. ಆವಾಗ ಏನಾಗ್ತದೆ, ಅದು ಕೊತ್ತು ಸೆಟ್ಟಾಗದೆ ಈ ಗೆರೆ ಬಿದ್ದು ಹೋಗುತ್ತೆ. ಈ ಗೆರೆ ಏನಾಗುತ್ತೆ, ಉದುರೆ ಹೋಗುತ್ತೆ, ಅರಿಶಿನ ಕಲರಾಗಿ ಬಿದ್ದು ಉದುರೆ ಹೋಗ್ತದೆ.
ಉದುರಿ ಹೋಗುತ್ತೆ.
ಅದು ಆ ಟೈಮು ಈ ಟೈಮ್ ಅಂತಲ್ಲ. ಅದಕ್ಕೆ ನಾವು ಆದಷ್ಟು ಬೇಗನೆ ಒಂದೇ ಸರಿ ಚಿಗುರಿಸಲಿಕ್ಕೆ ಪ್ರಯತ್ನ ಪಡಬೇಕು ಕಾಳುಮೆಣಸನ್ನು.
ಅದಕ್ಕೆ
ಕಾಳುಮೆಣಸನ್ನು ನಾವು ಕೃಷಿಯಲ್ಲೇ ಕಮರ್ಷಿಯಲ್ ಟೈಪಲ್ಲಿ, ವಾಣಿಜ್ಯ ಟೈಪಲ್ಲಿ ನಾವು ತಗೊಂಡಾಗ ಮಾತ್ರ ಅದು ಡೆವಲಪ್ಮೆಂಟು ಆಗುತ್ತೆ ತಗೊಳ್ಳೋಕ್ಕೆ ಆಗ್ತದೆ, ಇರುತ್ತೆ.
ನಮಗೆ ಹೆಚ್ಚುವರಿ ಇಳುವರಿ ತಗೊಂಡು ಫಲವತ್ತತೆ ಇರುತ್ತೆ. ಹಾಂ, ಹೌದು, ಆಯಿತು ಸರ್.
ಈಗ
ಈಗ ಕಾಳು ಮೆಣಸಿಗೆ ಬೋರ್ಡೋ ಯಾವಾಗ ಹೊಡಿಬೇಕು?
ಹಾಂ
ಈ ಮುಂಗಾರು ಸ್ಟಾರ್ಟ್ ಆಗಿದೆ, ಬೋರ್ಡೋ ಹೊಡೆಯೋದ್ರಿಂದ ಏನು ನಮಗೆ ಅನುಕೂಲ?
ಹಾಂ, ಏನೇನು ಈಗ ನೋಡಿ, ಬೋಡ ಹೊಡೆಯೋದ್ರಲ್ಲೇ ಸ್ವಲ್ಪ ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇದು ವ್ಯತ್ಯಾಸ ಮಾಡ್ಕೊಳ್ತಾರೆ.
ಹ್ಞೂ ಹಾಂ ಹಾಂ
ಈ ಕೆಲವರೆಲ್ಲ ಹೆಚ್ಚು ಕಡಿಮೆ ಕಾಯಿಲೆ ಬಂದ ಮೇಲೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹ್ಞೂ
ಅದು ಆ್ಯಕ್ಚುಲಿ ತಪ್ಪು. ಯಾಕಂದರೆ ಬೋಡ ಕಾಂಟ್ಯಾಕ್ಟ್ ಅಂತಂದರೆ ಏನು ಗೊತ್ತಾ ನಿಮಗೆ, ಕಾಯಿಲೆ ಬರದೇ ಇದ್ದಂಗೆ ತಡೆಯುವಂಥದ್ದು, ಬಂದಿದ ಮೇಲೆ ಹೊಡೆಯುವಂಥದ್ದಲ್ಲ.
ಹಾಂ ತಡೆಯುವಂಥದ್ದು. ಹಾಂ
ಬಂದಿದ ಮೇಲೆ ನಾವು ಬಾಸ್ಟಿನ್ ಹೊಡ್ಕೊಂಡು ಕಾಯಿಲೆ ಕಂಟ್ರೋಲ್ ಮಾಡಿಕೊಂಡು ಆ ನಂತರ ನಾವೇನು ಮಾಡಬೇಕು, ಬೋಡ ದ್ರಾವಣನ ಹೊಡಿಬೇಕು.
ಬೋರ್ಡೋ ದ್ರಾವಣ ಹೊಡಿಬೇಕು.
ನಮಗೆ ಆ್ಯಕ್ಚುಲಿ ಇದು ಜೂನು ನಾವು 10ರಿಂದನೇ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ನಮ್ಮದು ಈಗ 99 ಎಲ್ಲ ಹೊಡೆದಾಗಿ ಮೇಲೆ ಇದು ಮಾಡ್ತೀವಿ.
ಹಾಂ
ಈ ಚಿಗುರಿಗೂ ಮತ್ತೆ ಏನಾಗ್ತದೆ, ನಾವು ಈ ಚಿಗುರಿದಲ್ಲ, ಈ ಹೂವಿಗೂ ಮತ್ತು ಬೋಡಕ್ಕೂ ಯಾವುದೇ ಸಂಬಂಧ ಇಲ್ಲ.
ಹೌದು ಸರ್. ಹಾಂ ಸಂಬಂಧ ಇಲ್ಲ.
ಹೂವು ಆಗೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದು ಈ ವೆಜಿಟೇಡ್ ಗ್ರೋತ್ ಸ್ವಲ್ಪ ಕಡಿಮೆ ಆಗುತ್ತೆ, ಹಸಿರು ಬೆಳವಣಿಗೆ ಕಡಿಮೆ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ.
ಹ್ಞೂ
ಆದರೆ ನಮಗಷ್ಟು ಗೊತ್ತಾಗಲಿಲ್ಲ.
ಹ್ಞೂ
ನಾವೇನು ಮಾಡ್ತೀವಿ, ಅದನ್ನು ಕಾಯಿಲೆ ಬರೋದಕ್ಕಿಂತ ಮೊದಲೇ ಫಸ್ಟೇ ಪ್ರಿಕಾಷನರಿಯಾಗಿ, ಅಂದರೆ ಮೊದಲೇ ಪ್ರಾರಂಭಕ್ಕೆ ನಾವು ಹೊಡಿತೀವಿ.
ಹ್ಞೂ ಹ್ಞೂ
ಅದು ಏನಾಗ್ತದೆ, ನಮಗೆ ಸೆಟ್ ಆಗುತ್ತೆ, ನಮ್ಗೆ ಯಾವುದೇ ಥರದ ಕಾಯಿಲೆ ಬರೋದಿಲ್ಲ.
ಹ್ಞೂ
ಬೋಡ ಯಾಕೆ ಮೊದಲು ಹೊಡಿಬೇಕಂತಂದರೆ, ನಮಗೀಗ ನೋಡಿ ಈ ಮೇ ತಿಂಗಳಲ್ಲಿ 15ರ ಮೇಲೆ ಈ ವಾತಾವರಣ ಚೇಂಜ್ ಆಗುತ್ತೆ, ಬದಲಾವಣೆ ಆಗ್ತದೆ.
ಹ್ಞೂ ಹಾಂ ಅದೇ ಮುಂಗಾರು
ಬದಲಾವಣೆ ಆಗಿದಾಗ ಏನಾಗ್ತದೆ, ಥಂಡಿ ವಾತಾವರಣ ಆಗುತ್ತೆ.
ಹಾಂ
ಈ ಥಂಡಿಗೆ ಏನಾಗ್ತದೆ, ಫಂಗಸ್ ಇನ್ಸ್ಪೆಕ್ಷನ್ ಆಗ್ತದೆ.
ಆಗುತ್ತೆ. ಹಾಂ
ಹಾಂ, ಬ್ಯಾಕ್ಟೀರಿಯಾ ಫಂಗಸ್ಗಳು ಬರ್ತವೆ. ಆ ಫಂಗಸ್ಗಳು ಬ್ಯಾಕ್ಟೀರಿಯಾಗಳು ಬಂದಾಗ ನಮ್ಗೆ ಗೊತ್ತಿಲ್ಲದಂಗೆ ನೋಡಿ, ಇದು ಏರು ಬಳ್ಳಿ ಇದು ಹಿಡ್ಕೊಳುತ್ತಲ್ಲ, ಈ ಕಡ್ಡಿ ಈ ಬಳ್ಳಿಯಲ್ಲಿ ಹಿಡ್ಕೊಳ್ಳೋ ಅಂಥದ್ದು ಬೇರುಗಳಿದಲ್ಲ, ಮರಕ್ಕೆ ಹಿಡ್ಕೊಳ್ಳೋವಂಥದ್ದು, ಅದನ್ನು ಫಸ್ಟ್ ಡ್ಯಾಮೇಜ್ ಮಾಡ್ತದೆ.
ಹ್ಞೂ ಹಾಂ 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 ಬೇರು, ಸಣ್ಣ ಬೇರುಗಳನ್ನ ಡ್ಯಾಮೇಜ್ ಮಾಡುತ್ತೆ.
ಸಣ್ಣ ಬೇರುಗಳನ್ನ ಫಸ್ಟ್ ಡ್ಯಾಮೇಜ್ ಮಾಡುತ್ತೆ. ಆ ಡ್ಯಾಮೇಜ್ ಮಾಡಿದಾಗ ನಮಗೆ ಇದು ಈ ಥರ ಅದನ್ನು ಹಗ್ಗ ಹಾಕಿ ಕಟ್ಟಲೇಬೇಕಾಗುತ್ತೆ. ಅದು ಇಳಿಜಾರು ಜಾರ್ತಾ ಇರ್ತದೆ.
ಹ್ಞೂ
ಅಲ್ಲಿಗೆ ಫಂಗಸ್ ಫಸ್ಟ್ ಬಂದು ಆಮೇಲೆ ಕಾಲು ಬಳ್ಳಿಗೆ ಬಂದು ಆಮೇಲೆ ಏನಾಗ್ತದೆ, ತೋಟಕ್ಕೆಲ್ಲ ಹರಡ್ತದೆ.
ಹ್ಞೂ ಹಾಂ
ಹಾಗಾಗಿ ನಾವು ಫಸ್ಟೇ ಹೊಡೆದ್ರೆ ಈ ಜಾರುವಂಥದ್ದಿಲ್ಲ, ಕಾಲು ಬಳ್ಳಿಗೆ ಬರುವಂಥದ್ದಿಲ್ಲ, ಏನೂ ಆಗಲ್ಲ.
ಹಾಂ ಹಾಂ
ಮತ್ತೆ ಏನಾಗ್ತದೆ ಉಂಟ, ಹೆಚ್ಚಾಗಿ ಜನಗಳಲ್ಲಿ ನಾವು ನೋಡಿ, ಇದು ನಾವು ಇದು ಫಸ್ಟು ನೆಟ್ಟಿರೋದು, ಇವೆ ದೊಡ್ಡ ಬಳ್ಳಿಗಳು ಫಸ್ಟ್ ನೆಟ್ಟಿರೋದು.
ಹ್ಞೂ
ಆಮೇಲೆ ಇವೆಲ್ಲ ನಾವು ಕಟ್ಟಿ ಬಿಟ್ಟಿರೋದು ವಾಪಸ್ ಪುನಃ ಸಣ್ಣಗಳನ್ನು ಬಿಟ್ಟು ಬಿಟ್ಟು ಪ್ರತಿ ವರ್ಷ ಏನಾಗ್ತದೆ, ನಾವು ಒಂದರಿಂದ ಎರಡು ಬಳ್ಳಿ ಒಂದು ಬಡ್ಡೆಯಲ್ಲಿ ಅದನ್ನು ವಾಪಸ್ ಕಟ್ತಾ ಇರಬೇಕು.
ಸಣ್ಣ ಬಳ್ಳಿಗಳನ್ನು ಹ್ಞೂ ಹ್ಞೂ
ಯಾಕೆ ಕಟ್ಟಬೇಕು ಅಂತ ಹೇಳಿದರೆ, ಇದು ಹಳೆಯ ಜನ್ರೇಷನ್, ಇದು ನೋಡಿ, ಇದು ಹಳೆ ಜನ್ರೇಷನ್, ಹಳೆ ಬಳ್ಳಿಗಳು.
ಹಾಂ ಹಳೆ ಬಳ್ಳಿಗಳು. ಹಾಂ
ಇದು ಹೊಸ ಬಳ್ಳಿಗಳು ಏನಾಗ್ತದೆ, ಹೊಸ ಬಳ್ಳಿಗಳು ಹೋಗಿದ ತಕ್ಷಣ ಹಳತು ಮತ್ತು ಹೊಸತು ಏನಾಗ್ತದೆ, ಮಿಂಗಲ್ ಆಗ್ತದೆ ಅಲ್ಲಿ.
ಹಾಂ
ಆವಾಗ ಏನಾಗ್ತದೆ, ಸಮದೃಷ್ಟಿಯಿಂದ ಬೆಳೆ ಬರಲಿಕ್ಕೆ ಸಾಧ್ಯ.
ಸದ್ಯ.
ಹಳೆದರಲ್ಲಿ ಕಡಿಮೆ ಆದರೆ ಹೊಸದರಲ್ಲಿ ಬರುತ್ತೆ.
ಹ್ಞೂ
ಅಂದರೆ ಯಾವತ್ತೂ ಒಂಥರ ಈ ನವ ತರುಣ ಟೈಪ್ ಬಳ್ಳಿ ಇರುತ್ತೆ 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 ಹಾಂ ಇರುತ್ತೆ.
ಹ್ಞೂ ಸಣ್ಣ ಎಳೆ ಬಳ್ಳಿ, ಸಣ್ಣ ಪ್ರಾಯದ ಬಳ್ಳಿಯಾಗಿ ಇರ್ತದೆ. ಹಾಂ
ಮತ್ತು ಬಳ್ಳಿ ಒಂದು ಮರಕ್ಕೆ ಎಷ್ಟು ನಾವು ಕಟ್ಟಿದರೂ ಅದಕ್ಕೆ ಡ್ಯಾಮೇಜ್ ಆಗೋದಿಲ್ಲ. ಯಾಕಂದರೆ ಎಲ್ಲಿ ಬೆಳಕಿದೆ ಅಲ್ಲಿಗೆ ಈ ಬ್ರಾಂಚಸ್ಸು ಹೊರಡ್ಕೊಂಡು ಬರ್ತವೆ.
ಹಾಂ ಬರ್ತದೆ.
ಈ ಬ್ರಾಂಚಸ್ಗಳು ಉಂಟಲ್ಲ, ಅವು ಹೊರಡ್ಕೊಂಡು ಗಾಳಿಗೆ ಬರ್ತವೆ.
ಹಾಂ ಹಾಂ
ನೋಡಿ ಇಲ್ಲಿ ಜಾಸ್ತಿ ಇದ್ದಾಗೂ ಅಷ್ಟೇ, ನೋಡಿ ಇಲ್ಲಿ ತುಂಬ ಕಟ್ಟಿದ್ದೀವಿ, ನೋಡಿ ಇಲ್ಲಿ ನೋಡಿ ನಾವು ಇಲ್ಲಿ ತುಂಬ ಕಟ್ಟಿದ್ದೀವಿ.
ಹಾಂ ಹಾಂ
ಅದು ಪ್ರತಿ ವರ್ಷನೂ ಕಟ್ಟಬೇಕಾಗ್ತದೆ ನಾವು.
ಹಾಂ ಮರಕ್ಕೆ ಫುಲ್ಲು ಬಳ್ಳಿಯ ಸಣ್ಣ ಬಳ್ಳಿಗಳನ್ನು ಕಟ್ಟಿದಾಗ.
ಹಾಂ ಕಟ್ತಾ ಇರ್ತೀವಿ ನೋಡಿ, ಈ ಥರ ಮೇಲೆ ಹೋಗ್ತಾ ಇದೆ ನೋಡಿ.
ಹಾಂ
ಆವಾಗೇನಾಗ್ತದೆ, ಈ ಬ್ರಾಂಚಸ್ ಹೊರಗಡೆ ಬರುತ್ತೆ.
ಹಾಂ
ಈ ಪ್ರತಿ ವರ್ಷನೂ ಅವರೇಜು ಫಸಲು ಬರುತ್ತೆ ನಿಮಗೆ.
ಹಾಂ.
ನೀವು ಗೊಬ್ಬರ ಕೇಳಿದ್ರಿ.
ಹಾಂ, ಗೊಬ್ಬರ ಈಗ
ನಾವು ಮೊದಲು ಮಣ್ಣು ಪರೀಕ್ಷೆ ಮಾಡಬೇಕು.
ಹಾಂ.
ಮಣ್ಣು ಪರೀಕ್ಷೆ ಆಧಾರದಲ್ಲಿ ನಮ್ಗೆ ಯಾವ್ದು ಗೊಬ್ಬರ ಬೇಕು ಅಂತ ಹೇಳ್ತಕ್ಕಂಥದ್ದು ಸೈಂಟಿಸ್ಟು ಏನು ವಿಜ್ಞಾನಿಗಳು ಕೊಡ್ತಾರೆ ಅದನ್ನೇ ಹಾಕಬೇಕು ನಾವು.
ಹ್ಞೂ.
ಜೊತೆಗೆ ಇದಕ್ಕೆ ಕಾಳು ಮೆಣಸಿಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೊಡಬೇಕು. ನೀವು ಕಾಫಿಗೆಲ್ಲ ಒಂದು ಸರಿ ಕೊಟ್ಟರೆ ಒಂದು 200-250 ಗ್ರಾಮು ಕೊಟ್ಟರೆ, ಇದಕ್ಕೆ ಒಂದು ಸರಿ 100 ಗ್ರಾಮ್ ಅಥವಾ 150 ಗ್ರಾಮ್ ಹೋಗಿ ಮತ್ತೊಂದು 15-20 ದಿವಸದಲ್ಲಿ ಮತ್ತೊಂದು ಸರಿ ಕೊಡಬೇಕು ನೀವು.
ಹ್ಞೂ.
ಅಂದರೆ ಇದಕ್ಕೆ ನಾವು ಈಗ ಮೆಣಸಿಗೆ ಏನು ಮಾಡಬೇಕಂತಂದರೆ, ನಾವು ಈ ಸಲ್ಫರ್ ಜಾಸ್ತಿ ಇರ್ತಂಥದ್ದು, ಕ್ಯಾಲ್ಸಿಯಮ್ ಮತ್ತು ಸಲ್ಫರ್ ಜಾಸ್ತಿ ಇರ್ತಕ್ಕಂಥ ಗೊಬ್ಬರಗಳನ್ನೇ ಕೊಟ್ಟರೆ ಏನಾಗ್ತದೆ, ಒಂದು ಫಂಗಸ್ ಇನ್ಫೆಕ್ಷನ್ ಕಡಿಮೆ ಆಗ್ತದೆ.
ಸಲ್ಫರು.
ಸಲ್ಫರ್ ಅತ್ಯಗತ್ಯ ಬೇಕು, ಭೂಮಿನ ಸ್ವಲ್ಪ ವಾತಾವರಣನ ಏನು ಉಷ್ಣತೆಯಿಂದ ಕಾಪಾಡ್ಕೊಳ್ತದೆ. ಆವಾಗ ಏನಾಗ್ತದೆ, ಗಿಡ ತನ್ನಿಂದ ತಾನೇ ಡೆವಲಪ್ ಆಗ್ತದೆ, ಚೆಂದ ಬರುತ್ತೆ, ಅದಕ್ಕೆ ಫಂಗಸ್ ಇನ್ಫೆಕ್ಷನ್ ಆಗಲ್ಲ. ಹಾಗೆ
ಈಗ ಯಾವ ಪ್ರಮಾಣದಲ್ಲಿ ಅಂತ ಪ್ರಾಯ ಎಷ್ಟು ಪ್ರಾಯಕ್ಕೆ ಎಷ್ಟು ಪ್ರಮಾಣ ಗೊಬ್ಬರ ಕೊಡಬೇಕು ಅಂತ ಒಂದು.
ಅಲ್ಲಲ್ಲ, ಒಂದು ನಮಗೆ ಸುಮಾರು ಈಗ ಒಂದು ಸರಿ ಕೊಡೋದನ್ನ ಏನಾಗ್ತದೆ, ಈ ಥರ ನಾವು ಬೇರೆ ಬೇರ್ ಮೇಲೆ ಆ ಬಿಳಿ ಬೇರು ಬಂದಿದೆಲ್ಲ ನೋಡಿ, ನೋಡಿ ಈ ಬಿಳಿ ಬೇರು ಬಂದಿದೆಲ್ಲ ಇಲ್ಲಿ, ಆ ಬೇರ್ ಮೇಲೆ ಬಿದ್ದರೆ ಅದು ಗೊಬ್ಬರ ಸುಟ್ಟೋಗುತ್ತೆ.
ಹಾಂ ಹಾಂ. ಹಾಂ. ಹಾಂ.
ಅದಕ್ಕೆ ನಾವು 1.5 ಅಡಿ ದೂರದಲ್ಲಿ ಕೊಡಬೇಕು, ಪ್ರಮಾಣ ಕಡಿಮೆ ಕೊಡಬೇಕು.
ಹಾಂ.
ಈಗ ನೀವು 1/4 kg ಕೊಡಬೇಕಂತಿದ್ರೆ ಒಂದು ಸರಿಗೆ ಅದನ್ನು 2 ಸರಿ ಕೊಡಬೇಕು ನೀವು.
ವರ್ಷದಲ್ಲಿ ಒಂದು ವರ್ಷದಲ್ಲಿ ಒಂದು ಬಳ್ಳಿಗೆ ಎಷ್ಟು ಒಟ್ಟು ಎಷ್ಟು ಗೊಬ್ಬರ ಕೊಡಬೇಕಾಗತ್ತೆ?
ಹಾಂ, ಈಗ ನಾವು 19 ಹೊಡೆಯೋದು ಬೇರೆ, ಇದಕ್ಕೆ ಸುಮಾರು 2 ಸರಿ ಬೇಕಾಗ್ತದೆ, 2 ಸರಿ ಬೇಕಾಗ್ತದೆ.
ಹಾಂ. ಹಾಂ, ಎರಡು ಸರಿ.
ಯಾವಾಗಲೂ ನೀವು ಒಂದು ಬೇರಿಗೆ ಕೊಟ್ಕೊಂಡು ಆಮೇಲೆ ಗೊಬ್ಬರ ಕೊಡಬೇಕು.
ಹ್ಞೂ. ಹಾಂ.
ಆಮೇಲೆ ಒಂದು ಸರಿ 19 ಹೊಡಿಬೇಕಾದ್ರೆ ಮೊದಲು ಗೊಬ್ಬರ ಕೊಡಬೇಕು, ಆಮೇಲೆ 19 ಕೊಡಬೇಕು.
ಹಾಂ. ಹಾಂ.
ಯಾಕೆ ಅಂತ ಹೇಳಿದರೆ, ಈಗ ನಾವು 19 19 ಯಾರು ಕೊಡಲ್ಲ, 20 ಈಗ ಬೇರೆ ಪೊಟ್ಯಾಸ್ ಜಾಸ್ತಿ ಇರೋವಂಥದ್ದು, ಫಾಸ್ಫರಸ್ ಜಾಸ್ತಿ ಇರುವಂಥದ್ದೇ ಇದಕ್ಕೆ ಈಗ ಸ್ಪ್ರೇ ಮಾಡುವಂಥದ್ದು.
ಹಾಂ. ಹಾಂ.
ಆವಾಗ ಏನಾಗ್ತದೆ, ನಾವು ಫಸ್ಟು ಬೇರು ಗಟ್ಟಿಯಾದಾಗ, ಬುಡ ಗಟ್ಟಿಯಾದಾಗ, ಬೇರು ಗಟ್ಟಿಯಾದಾಗ, ಬೇರಿಗೆ ಆ ಚೈತನ್ಯ ಬಂದಾಗ, ನಮಗೆ ಫುಡ್ ತಗೊಳ್ಳೋಕೆ ಚೈತನ್ಯ ಬಂದಾಗ ನಾವು ಎಲೆಗೆ ಕೊಡುವಂಥದ್ದು.
ಹಾಂ, ಬುಡ ಬುಡ. ಹಾಂ.
ಹಾಗೆ ಎಲೆಗೆ ನಾವು ಸ್ಪ್ರೇ 2 ಸರಿ ಕೊಟ್ಟರೆ ಇದನ್ನು 2 ಸರಿ ಕೊಡಬೇಕಾಗ್ತದೆ.
ಗೊತ್ತಾಯ್ತು.
ಇಲ್ಲ ಅಂತಂದರೆ ತನ್ನಿಂದ ತಾನೇ ಅದು ಬಳ್ಳಿ ಈ ಕಡೆ ನಿಮಗೆ ಕಾಳುಮೆಣಸು ಜಾಸ್ತಿ ಬಂದು, ಗೆರೆ ಜಾಸ್ತಿ ಬಂದು ತನ್ನಿಂದ ತಾನೇ ವೀಕ್ ಆಗ್ತದೆ. ಹಾಗೆ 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 ಆಗ್ತದೆ.
ಅಲ್ಲ ಸರ್, ಇದು ಸಾವಯವ ಈ ಕೊಟ್ಟರೆ ಒಳ್ಳೇದಲ್ವಾ? ಈ ಗೌರ್ಮೆಂಟು ಫರ್ಟಿಲೈಸರ್ ಈ ಗೊಬ್ಬರ ಯೂಸ್ ಮಾಡೋದಕ್ಕಿಂತ ಈ ಸಾವಯವ ಗೊಬ್ಬರ ಕೊಡೋದು ನಾವು ಎಷ್ಟು ಒಳ್ಳೇದಲ್ವಾ?
ಹಾಂ, ಸಾವಯವವನ್ನು ಕೊಟ್ಟರು ಆಗ್ತದೆ. ನಾವೇ ಮನೇಲಿ ತಯಾರಿಸಿದ್ದು ಕಾಂಪೋಸ್ಟನ್ನು ಕೊಟ್ಟರು ತುಂಬ ಚೆನ್ನಾಗಿ ಬರುತ್ತೆ.
ಹಾಂ. ಈಗ ಇದು ನಾವು ಮನೇಲಿ ಇದನ್ನು ಮಾಡಿ ಒಂದು ಬಳ್ಳಿಗೆ 2 ಲೀಟ್ರು 3 ಲೀಟ್ರ್ ಪ್ರಕಾರ ನಾವು ಇದನ್ನು ಹುಯ್ತೀವಿ, ಯಾವುದು ಟೈಕೋಡರ್ಮ್ ಹಾಕಿ ಹುಯ್ತಾ ಇದ್ದೀವಿ.
ಟೈಕೋಡರ್ಮ. ಹಾಂ.
ಅದು ಬಳ್ಳಿ ಚಂದ ಬಂದಿದೆ, ಬೀಳು ದಪ್ಪ ಇದೆ, ಎಲೆಗಳು ಅಗಲವಾಗಿದೆ, ಫಸಲಿನ ಪ್ರಮಾಣ ಮಾತ್ರ ಸ್ವಲ್ಪ ತೆಳ್ಳಗಿದೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ.
ಫಸಲು ಫುಲ್ಲು ಹತ್ತತ್ರ ಗರಿ ಗರಿ ಇಲ್ಲ, ಗರಿ ದೂರ ದೂರ ಇದೆ.
ಈಗ ಈಗ ಬರ್ತಾ ಇಲ್ಲ.
ಹಾಂ, ಬರ್ತಾ ಇದೆ, ಈಗ ಬರ್ತಾ ಇದೆ ಈಗ.
ಹಾಂ ಹಾಂ ಹಾಂ. ಅಂದರೆ ಇನ್ನೂ ಬರೋಕ್ಕೆ ಅವಕಾಶ ಇದೆ. ಈಗ 1 2 3 ಈ ಥರ ಬರುತ್ತೆ ಇದರಲ್ಲಿ.
ಹ್ಞೂ.
ಈಗ 1 2 3 ಬರುತ್ತೆ, ಬರೀ ಒಂದೇ ಬರೋದಿಲ್ಲ ಇದರಲ್ಲಿ, 2 3 ಬರುತ್ತೆ.
ಹಾಂ. ಹಾಂ.
ನಮ್ಮಲ್ಲಿ ಸ್ವಲ್ಪ ಫುಡ್ ಕಡಿಮೆ ಆದಾಗ, ಅಂದರೆ ನಾವು ಗೊಬ್ಬರಗಳು ಕಡಿಮೆ ಆದಾಗ ಇದು ಬರುತ್ತೆ. ಇದಕ್ಕೆ ಈ ಕಾಳುಮೆಣಸಿಗೆ ಏನು ಗೊತ್ತುಂಟ, ರಾಸಾಯನಿಕ ನಾವು ಆರ್ಗಾನಿಕ್ ಅನ್ನು ಕೊಡ್ಬೋದು, ಆರ್ಗಾನಿಕ್ ಕೊಡ್ಬೋದು. ಆದ್ರೆ ಈಗ ನಾವು ಅದನ್ನ ಹೀಪ್ ಹಾಕ್ಬಾರ್ದು. ಯಾವ್ದಕ್ಕೆ ಬಡ್ಡೆಗೆ ಈಗ ನಾವು ಆರ್ಗಾನಿಕ್ ಗೊಬ್ಬರ ಅಥವಾ ರಾಶಿ ಮಾಡಿ ಹಾಕ್ಬಾರ್ದು. ಏನು ಹಾಕಿದಾಗ ಏನಾಗ್ತದೆ ಅಂತಂದ್ರೆ ಅದು ಕೊಳೆ ರೋಗ ಬರುತ್ತೆ, ಫಂಗಸ್ ಬರುತ್ತೆ.
ಗೊತ್ತಾಯ್ತು. ಬರುತ್ತೆ.
ಆ ಫಂಗಸ್ ತಡೆಗೋಸ್ಕರ ಕ್ಲೀನ್ ಮಾಡಬೇಕು, ಆ ಬೇರನ್ನು ಇದು ಮಾಡಬೇಕು. ನಾವು ಯಾವಾಗ ಇದು ಆರ್ಗಾನಿಕ್ ಹಟ್ಟಿ ಗೊಬ್ಬರನ ಅಥವಾ ಕಾಂಪೋಸ್ಟನ್ನು ಹಾಕಬೇಕು ಅಂತ ಹೇಳಿದ್ರೆ ಸುಮಾರು ಅಕ್ಟೋಬರ್ ತಿಂಗಳಲ್ಲಿ ನಾವು ಹಾಕಿ ಈ ದರ್ಗನೆಲ್ಲ, ಈ ಮಣ್ಣನ್ನು ದರ್ಗನೆಲ್ಲ ರಾಶಿ ಕೊಡಬೇಕು.
ಗೊತ್ತಾಯ್ತು.
ಬಡ್ಡೆಗೆ ಎಷ್ಟು ಕೊಡಬೇಕು ಅಂದ್ರೆ ಸುಮಾರು 1 ಮೀಟರ್ ಅಷ್ಟು ಕೊಡ್ಬೇಕು. ಅಂದ್ರೆ ಒಂದು 3 ಅಡಿ 3.25 ಅಡಿ ತನಕ ದೂರ ತನಕ ನಾವು ಈ ಥರ ಹೀಪ್ ಹಾಕಿ ಕೊಡಬೇಕು.
ದೂರದಲ್ಲಿ ದೂರ
ನೀರು ಬಂದಿದ್ದನ್ನು ಯಾವುದೇ ಕಾರಣಕ್ಕೆ ನಿಲ್ಬಾರ್ದು, ಅದು ನಿಲ್ಬಾರ್ದು.
ನಿಲ್ಲಬಾರ್ದು, ಗೊತ್ತಾಯ್ತು. ಹಾಂ,
ನಮ್ಗೆ ಅನೇಕ ಜನ ಕೇಳ್ತಾ ಇರ್ತಾರೆ, ಈಗ ನಮ್ಮದು ಕಾಳುಮೆಣಸು ಗಿಡಕ್ಕೆ 3 ವರ್ಷ ಆಗಿದೆ, ಸಾಯ್ತಾ ಇಲ್ಲ, 4-5ನೇ ವರ್ಷಕ್ಕೆ ಸಾಯುತ್ತೆ ಅಂತ ಹೇಳಿ.
ಸಾಯುತ್ತೆ ಅಂತೇಳಿ.
ಅದಕ್ಕೊಂದು ಸಣ್ಣ ಕಾರಣ ಹೇಳ್ತೀನಿ ನಿಮಗೆ.
ಹಾಂ
ನಾವು ನೋಡಿ, ಈ ನೀರು ಬಿದ್ದಿದ್ದೆಲ್ಲ ಏನಾಗುತ್ತೆ, ಈ ದೂರ ಬೀಳುತ್ತೆ ಮರದಿಂದ, ನೀರು ಬಿದ್ದೆಲ್ಲ ದೂರ ಬೀಳುತ್ತೆ.
ಹಾಂ, ದೂರ ಬೀಳುತ್ತೆ.
ನಾವು 2-3 ವರ್ಷ ತನಕ ಈ ಬಡ್ಡೆಯಿಂದ ಬೇರೆ ಇಷ್ಟು ದೂರ ಹೋಗೋದಿಲ್ಲ.
ಹಾಂ ಹಾಂ ಹಾಂ
4 ವರ್ಷ 5 ವರ್ಷಕ್ಕೆ ಸುಮಾರು 1 ಮೀಟರ್ ಅಷ್ಟು ಹೋಗುತ್ತೆ.
ಹಾಂ
ಇಲ್ಲಿ ಮಣ್ಣು ಏನಾಗ್ತದೆ, ಫಂಗಸ್ ಬಂದಿರ್ತದೆ, ಕೊಳ್ತಿರ್ತದೆ, ಅಲ್ಲಿ ಬೇರು ಕೊಳೆಯುತ್ತೆ, ಕಪ್ಪಾಗುತ್ತೆ.
ಹಾಂ, ಗೊತ್ತಾಯ್ತು. ಹಾಂ,
ಆವಾಗ ಏನಾಗ್ತದೆ, ತನ್ನಿಂದ ತಾನೇ ನಾವು ಏನಾಗ್ತದೆ, ಇದು 5 ವರ್ಷಕ್ಕೆ ಸಾಯೋ ಪ್ರಮಾಣ ಜಾಸ್ತಿ ಆಗ್ತದೆ, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಹಾಂ,
ಅದನ್ನು ಕ್ಲೀನ್ ಮಾಡಿಕೊಂಡು ಅಲ್ಲಿಗೆ ನೀರು ನಿಲ್ದಿದ್ದಂಗೆ ಮಾಡಿಕೊಂಡು ಅದನ್ನು ಸ್ವಚ್ಛತೆ ಇಟ್ಕೊಬೇಕು ನಾವು. ನಮ್ಮ ಕಾಳುಮೆಣಸು ತೋಟದಲ್ಲಿ ಸ್ವಚ್ಛತೆನೇ ಭಾಳ ಮುಖ್ಯ, ಭಾಳ ಮುಖ್ಯ, ಭಾಳ ಮುಖ್ಯ.
ಭಾಳ ಮುಖ್ಯ ಸರ್. ನಿಮ್ಮ ತೋಟದಲ್ಲಿ ಹತ್ತತ್ರ ಬೀಳಿದೆ, ಸಿಲ್ವರ್ ಇದೆ, ತುಂಬ ಹತ್ತಿರ ಆಯ್ತಲ್ಲ.
ಹಾಂ, ಹೌದೌದು. ಹಾಂ
ಈಗ ಬಿಸಿಲಿನ ಪ್ರಮಾಣ ಇದಕ್ಕೆ ಕಡಿಮೆ ಆಗುತ್ತಲ್ಲ ಸರ್. ಈ ಕಾಫಿ ಗಿಡ ಇದೆ ಮಧ್ಯದಲ್ಲಿ, ಬೇರೆ ಕಾಡು ಹಣ್ಣಿನ ಗಿಡಗಳಿದ್ದಾವೆ, ಅದಕ್ಕೆ ಸೇಡು ನೆರಳು ಜಾಸ್ತಿ ಆಗಲಿಲ್ಲ.
ಹಾಂ, ಅದು ನಾವು ಪ್ರತಿ ವರ್ಷವೂ ಒಂದು ಮರಗಸಿ ಮಾಡಿಸ್ತೀವಿ.
ಹಾಂ
ಆಗೇನಾಗ್ತದೆ, ನಮಗೆ ಈಗ ಸ್ವಲ್ಪ ಮಳೆ ಬಂದು ಗಿಡಗಳೆಲ್ಲ ಸ್ವಲ್ಪ ಚಿಗುರೋದ್ರಿಂದ ನಿಮ್ಗೆ ಸ್ವಲ್ಪ ಜಾಸ್ತಿ ನೆರಳಂಗೆ ಕಾಣುತ್ತೆ.
ಹಾಂ
ಆ್ಯಕ್ಚುಲಿ ನೆರಳು ಕಡಿಮೆ ಇದೆ.
ಹಾಂ
ಒಂದು ಕಾಫಿ ಸ್ವಲ್ಪ ಫಸಲು ಕಡಿಮೆ ಆಗ್ತದೆ ಸಹಜ.
ಹಾಂ
ಆದರೆ ಕಾಳುಮೆಣಸು ಪ್ರತಿ ವರ್ಷ ಮರಗಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂದು 10 ಅಡಿಗಿರೋದು, ನಾವು 10 ಅಡಿಗಿಂತ ಯಾವುದೇ ಕಡಿಮೆಯನ್ನು ಹಾಕಬಾರ್ದು.
ಹ್ಞೂ ಹಾಂ, ಗೊತ್ತಾಯ್ತು.
ಈಗ 5 ಅಡಿ, 8 ಅಡಿ, 9 ಅಡಿ ಈ ಥರ ಹಾಕಬಾರ್ದು.
ಹಾಂ
10 ಅಡಿ 10 ಅಡಿ ಕಾಳುಮೆಣಸು ಸೂಕ್ತ.
ಹ್ಞೂ
ಕಾಫಿನೂ 10 ಅಡಿಗೆ ನಾವು ಹಾಕಿದ್ದೀವಿ.
ಹಾಂ,
ಪ್ರತಿ ವರ್ಷ ಮರಗಸಿ ಮಾಡೋದ್ರಿಂದ ಅಷ್ಟೊಂದು ನಮಗೆ ಡ್ಯಾಮೇಜ್ ಕಾಣೋದಿಲ್ಲ. ಅಂದರೆ ಅವರೇಜ್ ಫಸಲು ಕಾಫಿ ಬರುತ್ತೆ, ಮೆಣಸು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಬರುತ್ತೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ಹಾಂ
ಹಾಗೆ.
ಸರ, ಈ ಸಿಲ್ವರು ಗಿಡಕ್ಕೆ ನೆಟ್ಟಿದ್ದೀರಿ ನೋಡಿ.
ಹಾಂ ಹಾಂ
ಈಗ ಆ ಸಿಲ್ವರಿಗೆ ನೆಟ್ಟಿದ್ರೆ ಆ ಸಿಲ್ವರ್ ಸ್ವಲ್ಪ ಡ್ಯಾಮೇಜ್ ಇದೆ.
ಹಾಂ
ಇದು ಬಳ್ಳಿ ಜಾಸ್ತಿ ಜಾಸ್ತಿ ಇದೆ, ಸಿಲ್ವರ್ ಸಣ್ಣ ಇದೆ. ಈ ಸಿಲ್ವರ್ ಮರ ಸಾಯ್ತಾ ಇದೆ ಸರ್.
ಹಾಂ, ಸಿಲ್ವರು ಸಾಯೋದಕ್ಕೂ ಅದು ಡ್ಯಾಮೇಜ್ ಅಂತ ಬರೋದಿಲ್ಲ.
ಹಾಂ
ಸಿಲ್ವರು ಹೇಗೆ ಸಾಯುತ್ತೆ ಅಂತ ಹೇಳಿದ್ರೆ, ಒಂದು ರೆಡ್ ರೂಟ್ ಅಂತ ಇದೆ, ಒಂದು ಬ್ಲ್ಯಾಕ್ ರೂಟ್ ಅಂತ ಇದೆ.
ಹಾಂ ಹಾಂ
ನಮ್ಮಲ್ಲೆಲ್ಲ ಹೆಚ್ಚಾಗಿ ರೆಡ್ ರೂಟು ಹಾವಳಿ ಜಾಸ್ತಿ, ಅಂದರೆ ಬೇರೆ ಕೊಳೆ ಬರುತ್ತೆ ಅದಕ್ಕೆ.
ಹಾಂ, ಸಿಲ್ವರು ಬೇರು ಬೇರು.
ಹಾಂ, ಸಿಲ್ವರ್ ಬೇರೆ ಕೊಳೆ ಬರುತ್ತೆ. ಹಾಂ, ಬೇರೆ ಕೊಳೆ ಬರುತ್ತೆ.
ಹಾಂ ಹಾಂ
ಆ ಬೇರೆ ಕೊಳೆ ಬಂದಾಗ ತನ್ನಿಂದ ತಾನೇ ಸಿಲ್ವರು ಸಾಯ್ತವೆ. ನಮ್ಮ ತೋಟದಲ್ಲೂ ತುಂಬ ಸತ್ತಿದೆ.
ಹಾಂ,
ಅದಕ್ಕೇನು ಮಾಡ್ಬೇಕಂದ್ರೆ ಸುತ್ತ ನಾವು ಚರಂಡಿಯನ್ನು ತೆಗಿಬೇಕು. ಈ ಆಳ ಚರಂಡಿ 1.5 ಅಡಿ ಆಳ ಚರಂಡಿ ತೆಗೆದು ಸುತ್ತ ತೆಗೆದು ಸುಣ್ಣ ಹಾಕಿ ಮುಚ್ಚಬೇಕು.
ಆಳ ಚರಂಡಿ. ಹಾಂ
ಆಮೇಲೆ ಅದಕ್ಕೆ ಟೈಕೋಡರ್ಮನ್ನ ಹಾಕಬೇಕು.
ಹ್ಞೂ
ಈ ಟೈಕೋಡರ್ಮನ್ನ ವರ್ಷಕ್ಕೆ 2 ಸರಿ ಹಾಕಬೇಕು. ಸುಮಾರು 2-3 ಸರಿ, 2-3 ವರ್ಷ ಹಾಕಬೇಕು.
ಹ್ಞೂ
ಅದ್ರ ಸುತ್ತ ಪಕ್ಕ ಗಿಡಕ್ಕೂ ಹಾಕಬೇಕು.
ಹ್ಞೂ
ಈಗ ಒಂದು ರೆಡ್ ರೂಟ್ ಬಂದರೆ ಏನಾಗುತ್ತೆ ಗೊತ್ತಾ ನಮಗೆ, ಅದು ಸುಮಾರು 3 ವರ್ಷ ತನಕ ಪರಿಣಾಮ ಗೊತ್ತಾಗಲ್ಲ.
ಹ್ಞೂ ಹಾಂ
3 ವರ್ಷ ಆಗಿ ಮೇಲೆ ಅದು ನಿಧಾನ ಸಾಯುತ್ತೆ.
ಹಾಂ
ಆ ಟೈಕೋಡರ್ಮನೇ ಮುಖ್ಯ ಇದು. ಮತ್ತು ಅದಕ್ಕಿಂತ ಮೊದಲು ನಾವು ಮಣ್ಣಿನ ರಸಸಾರವನ್ನು ತುಂಬ ಚೆಂದ ಇಟ್ಕೊಬೇಕು, ಕಾಪಾಡಬೇಕು.
ಕಾಪಾಡಬೇಕು. ಹ್ಞೂ
ನೀವು ಮಣ್ಣಿನ ರಸಸಾರ ತುಂಬ ಕಡಿಮೆ ಇದ್ದು ಟೈಕೋಡರ್ಮ ಹಾಕಿ ಅದು ವರ್ಕ್ ಆಗಲಿಲ್ಲ, ಕೆಲಸ ಮಾಡಲಿಲ್ಲ ಅಂತೇಳಿ ನೀವು ಅಥವಾ ಟೈಕೋಡರ್ಮ ಕೊಟ್ಟವರಿಗೆ ಇನ್ನೊಬ್ರಿಗೆ ಇನ್ನೊಬ್ಬರಿಗೆ ಬೈಯೋದು ಸರಿ ಕಾಣೋದಿಲ್ಲ.
ಹಾಂ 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 ಸರಿ ಕಾಣೋದಿಲ್ಲ. ಹ್ಞೂ
ಯಾಕಂತಂದರೆ ಆ ಮಣ್ಣು pH ರಸಸಾರ ಸರಿ ಇಲ್ಲ ಅಂತಂದಾಗ ನಮಗೆ ಸೂಕ್ಷ್ಮಾಣುಜೀವಿ ಬದುಕೋದಿಲ್ಲ.
ಹ್ಞೂ ಬದುಕೋದಿಲ್ಲ.
ಹಾಂ, ಆವಾಗ ಏನಾಗ್ತದೆ ಅಂತ ಹೇಳಿದರೆ ಅದು ನಾವು ಹಾಕಿದ ತಕ್ಷಣ ಸತ್ತೋಗ್ತದೆ.
ಹಾಂ ಗೊತ್ತಾಯ್ತು.
ನಮಗೆ ಸಿಲ್ವರ್ ಸಾಯೋದು ಸಾಯ್ತಾ ಇರ್ತದೆ.
ಹ್ಞೂ
ಸಿಲ್ವರ್ ಅಷ್ಟೇ ಅಲ್ಲ, ಎಲ್ಲ ಗಿಡಗಳು ಹೆಚ್ಚಾಗಿ ಸಾಯ್ತವೆ. ಆದರೆ ಸಿಲ್ವರು ಸ್ವಲ್ಪ ಜಾಸ್ತಿ ಸಾಯುತ್ತೆ ಅದು. ಹಾಗೆ ಹಾಗೆ.
ಕೆಲವರು ಸರ್ ಈಗ ಬಳ್ಳಿ ಸಾಯ್ತಾ ಇದೆ, ಮರ ಸಾಯ್ತಾ ಇದ್ದೇನೆ ಇದೆ, ಅದಕ್ಕೆ ರೋಗ ಬರದಿದೆ ಅಂದರೆ ಈ ಗೆದ್ದಲ ಔಷಧಿನ ಪಾಯ್ಸನ್ನು ಅದ್ರ ಬುಡಕ್ಕೆ ಹುಯ್ತಾ ಇದ್ದಾರೆ, ಗೆದ್ದಲಿಂದ ಬಳ್ಳಿ ಸಾಯ್ತದೆ ಅಂತ ಹೇಳ್ತಾರೆ ಸರ್.
ಹಾಂ, ಇಲ್ಲ ಇಲ್ಲ, ಗೆದ್ಲಿಂದ ಬಳ್ಳಿ ಸಾಯೋದಿಲ್ಲ.
ಹ್ಞೂ
ಗೆದ್ಲಿಂದ ಯಾವುದೇ ಕಾರಣಕ್ಕೂ ಬಳ್ಳಿ ಸಾಯೋದಿಲ್ಲ.
ಸಾಯೋದಿಲ್ಲ.
ಗೆದ್ಲಿಗೂ ಮತ್ತು ಈ ಸಿಲ್ವರ್ ಸಾಯೋದಕ್ಕೂ ಭಾಳ ವ್ಯತ್ಯಾಸ ಇದೆ.
ಹಾಂ ಹ್ಞೂ ಹ್ಞೂ
ಸಿಲ್ವರು ರೆಡ್ ರೂಟ್ ಅಂತ ಹೇಳೋದು ಬರುತ್ತೆ, ಅದು ವೈರಸ್ ಅದು. ಅದಕ್ಕೆ ನಾವು ಸೂಕ್ಷ್ಮಾಣುಜೀವಿ, ಆ ವೈರಸನ್ನು ತಿಂತಕ್ಕಂಥ ಸೂಕ್ಷ್ಮಾಣುಜೀವಿನ ತಯಾರು ಮಾಡಿ ನಾವು ಬಿಡಬೇಕು.
ಹ್ಞೂ ಹ್ಞೂ
ಒಂದಾಯ್ತಾ. ಮತ್ತು ಗೆದ್ದಲು ಎಣ್ಣೆ ಹಾಕೋದು ಅದು ಭೂಮಿಯನ್ನು ಹಾಳು ಮಾಡುತ್ತೆ.
ಹ್ಞೂ
ಜೊತೆಗೆ ಏನಾಗ್ತದೆ, ನಾವು ಅಲ್ಲಿ ಸೂಕ್ಷ್ಮಾಣುಜೀವಿ ಬದುಕೋದಿಲ್ಲ, ಯಾವುದೇ ಕಾರಣಕ್ಕೂ ಸೂಕ್ಷ್ಮಾಣುಜೀವಿ ಬದುಕೋದಿಲ್ಲ.
ಬದುಕೋದಿಲ್ಲ, ಬದುಕೋದಿಲ್ಲ.
ಆವಾಗ ಏನಾಗ್ತದೆ, ಅದು ವೈರಸ್ ಬ್ಯಾಕ್ಟೀರಿಯಾ ಬದುಕ್ತದೆ, ಇನ್ನೂ ಜಾಸ್ತಿ ಆಗ್ತದೆ ಹೊರತು ಬಿಟ್ಟರೆ ಕಡಿಮೆ ಆಗೋದಿಲ್ಲ.
ಹ್ಞೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ.
ಆ ಥರ ಪರಿಣಾಮ ಆಗ್ತದೆ.
ಹ್ಞೂ
ಹಾಗೆ
ಇದು ನಮ್ಮದು ಸರ್ ಇದೆ ಕಾಫಿ, ಮೆಣಸು, ಅಡಿಕೆ ಮಿಶ್ರ ಬೆಳೆ.
ನೀವು ಈಗ ಏನೇನು ತೋಟದ ಕೆಲಸ ಮಾಡಿದ್ರಿ? ಹಾಂ, ಅಲ್ಲ, ಮೆಣಸಿಗೆ ಏನೇನು ಮಾಡ್ತಿದ್ರಿ?
ಮೆಣಸಿಗೆ ಈಗ ನಾವು ಸ್ವಲ್ಪ ಹಟ್ಟಿ ಗೊಬ್ಬರನ ಕಾಂಪೋಸ್ಟ್ ಮಾಡಿದ್ದೀವಿ.
ಹಾಂ
ಅದನ್ನೀಗ ಈಗ ಬುಡ ಎಲ್ಲ ಬಿಡಿಸಿ ನೀವು ಹೇಳ್ದಂಗೆ ಅದನ್ನು ಕ್ಲೀನ್ ಮಾಡಿ ಅದಕ್ಕೆ ನಿಮ್ಮ ಹತ್ರ ಅದ್ರ ಮುಂದೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು.
ಹಾಂ, ಅಲ್ಲಿ ಈಗ ಕೊಡೋದಕ್ಕಿಂತ ಇನ್ನೊಂದು 2 ತಿಂಗಳು ವೆಯ್ಟ್ ಮಾಡಿ ಮುಚ್ಚಿಟ್ಟು ನೀವು ಕೂಡ ತುಂಬ ಒಳ್ಳೇದು.
ಹಾಂ ತುಂಬ ಒಳ್ಳೆಯದು.
ಮಳೆಗಾಲ ಕಳಿಯೋದಕ್ಕೂ ಕೊಟ್ಟರೆ ತುಂಬ ಒಳ್ಳೇದು.
ಹಾಂ ಆವಾಗ ಈ ನಾವು ಜಾಸ್ತಿ ಪ್ರಮಾಣದಲ್ಲಿ ಯಾವುದೇ ಕೆಮಿಕಲ್ ಹಾಕ್ತಾಯಿಲ್ಲ ಮೆಣಸಿನಿಗೆ.
ಹಾಂ ಹಾಂ ಹಾಂ, ಆಗ್ತಾ ಇಲ್ಲ.
ನಾವು ಕೆಮಿಕಲ್ ಕಾಫಿ ತೋಟಕ್ಕೆ ಹಾಕಿದಾಗ ಅದಕ್ಕೆ ಏನಾದರೂ ಸ್ವಲ್ಪ ತಗೊಳ್ತದೆ ಬಿಟ್ಟರೆ ಸಪ್ರೇಟ್.
ಅಲ್ಲ ಅಲ್ಲ, ನೀವು ಹಾಕಬೇಕು, ಸ್ವಲ್ಪ ಸ್ವಲ್ಪ ಹಾಕಬೇಕು.
ಹಾಂ
ಸ್ವಲ್ಪ ಹಾಕದೇ ಏನಾಗ್ತದೆ, ಈ ಎಲೆಗಳು ಈ ಥರದ್ದೆಲ್ಲ ಸ್ವಲ್ಪ ಇದಾಗ್ತದೆ, ಅಂದರೆ ಬಿಳಿಚ್ಕೊಳ್ತದೆ ನಿಮಗೆ ಇದಕ್ಕೆ.
ಹಾಂ ಹ್ಞೂ ಅಲ್ಲ ಸರ್, ನಾವು ಸಾವಯವ ಹಾಕುವಾಗ ಕೆಮಿಕಲ್ ಹಾಕಿದಾಗ ಅಲ್ಲಿ ಬ್ಯಾಕ್ಟೀರಿಯಾಗಳು ಅವಕ್ಕೆ
ಹಾಂ ಹಾಂ, ಅಲ್ಲ, ಸಾವಯವ ಹಾಕಬೇಕಾದ್ರೂ ನೀವು ಸಾವಯವದಲ್ಲಿ pH ಸರಿ ಇರಬೇಕು.
ಹಾಂ
ಏನು ಆರ್ಗಾನಿಕ್ ನಾವು ಕಾಂಪೋಸ್ಟ್ ಮಾಡ್ತೀವಲ್ಲ, ಅದರಲ್ಲೂ ಒಂದು pH ಇರಬೇಕು.
ಹಾಂ ಹಾಂ
ಮಣ್ಣಿನ pH ಸರಿ ಇದ್ದಾಗ ಮಾತ್ರ ಅದು ಜಾಸ್ತಿ ಡೆವಲಪ್ಮೆಂಟ್ ಆಗುತ್ತೆ, ಇಲ್ಲಾಂದರೆ ಡೆವಲಪ್ಮೆಂಟ್ ಆಗೋದು ಕಡಿಮೆ ಆಗ್ತದೆ, ಕಡಿಮೆ ಆಗುತ್ತೆ.
ಹಾಂ ಹಾಂ ಕಡಿಮೆ ಆಗುತ್ತೆ.
ಹಾಂ, ಹಾಗೆ ಹಾಗೆ ಹಾಗೆ.
ಅಲ್ಲ ಸರ್, ಈಗ ಕಾಫಿಗೆ ಹಾಕ್ತೀರಿ, ಆವಾಗ ಇದಕ್ಕೆ ಸಪ್ರೇಟಾಗಿ ಹಾಕಬೇಕಾ ಅಥವಾ ಕಾಫಿ ಹಾಕಿದ್ದೇನೆ
ಇಲ್ಲ ಇಲ್ಲ, ಕಾಫಿಗೆ ಹಾಕಿದಾಗನೇ ನೀವು ಕಾಫಿ ಗೊಬ್ಬರನೇ ಹಾಕಬೇಕು, ಸಪ್ರೇಟ್ ಹಾಕ್ಬೋದು.
ಅಲ್ಲ ಇದಕ್ಕೆ ಸಪ್ರೇಟಾಗಿ ಸ್ವಲ್ಪ ಹೆಚ್ಚುವರಿಯಾಗಿ ಏನಿಲ್ಲ.
ಇಲ್ಲ ಇಲ್ಲ, ಹಾಕ್ಬೇಕಂತ ಆ ಥರ ಹಾಕ್ಬೇಕಂತೇನಿಲ್ಲ, ಹೆಚ್ಚುವರಿ ಹಾಕ್ಬೇಕಂತೇನಿಲ್ಲ.
ಹಾಂ
ನಾವು ಪಾಲಿಯರ್ ಮಾಡೋತ್ತಿಗೆ ಇದಕ್ಕೆ ಸಪ್ರೇಟ್ ಮಾಡ್ತೀವಿ, ಕಾಫಿಗೆ ಮಾಡೋದಿಲ್ಲ.
ಹಾಂ
ಇದಕ್ಕೆ ಏನು ಕಾಫಿ ಗೊಬ್ಬರನ ಅದನ್ನೇ ಹಾಕ್ತೀವಿ.
ಹಾಂ
ಕಾಫಿ ನಾವು ಸಲ್ಫರ್ ಮತ್ತು ಕ್ಯಾಲ್ಸಿಯಮ್ ಜಾಸ್ತಿ ಇರ್ತಕ್ಕಂಥ ಪ್ರಮಾಣನ ಸ್ವಲ್ಪ ಜಾಸ್ತಿ ನೋಡ್ತೀವಿ.
ಹ್ಞೂ
ಮತ್ತು ವಿಜ್ಞಾನಿಗಳು ಏನು ನಮಗೆ ಶಿಫಾರಸು ಮಾಡಿರ್ತಾರೆ ನೋಡಿ, ಈ ಮಣ್ಣು ಪರೀಕ್ಷೆ ಮಾಡಿ ಏನು ಶಿಫಾರಸು ಮಾಡಿರ್ತಾರೆ ಅದೇ ಗೊಬ್ಬರನ ನಾವು ಹಾಕೋದು, ಬೇರೆ ಗೊಬ್ಬರ ಹಾಕೋದಿಲ್ಲ ನಾವು.
ಹಾಂ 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 ಸರ್, ಈಗ ಒಂದೊಂದು ಗರಿ ಬರ್ತಾ ಉಂಟು.
ಹಾಗೆ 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 ಹಾಗೆ. ಹಾಂ, ಒಂದೊಂದು ಗರಿ ಬರ್ತಾ ಇದೆ.
ಈಗ ನಾವು ಬೋರ್ಡೋ ಈ ಸ್ಪ್ರೇ ಮಾಡಬಹುದಾ?
ಹಾಂ
ಗರಿಗೆ ಏನಾದ್ರು ಎಫೆಕ್ಟ್ ಆಗುತ್ತಾ?
ಇಲ್ಲ ಇಲ್ಲ, ಗರಿಗೆ ಎಫೆಕ್ಟ್ ಆಗಲ್ಲ. ನಾನು ಹೇಳಿದ್ನಲ್ಲ ನಿಮಗೆ, ಅದು ಯಾವುದೇ ಕಾರಣಕ್ಕೂ ಎಫೆಕ್ಟ್ ಆಗಲ್ಲ. ಒಂದೊಂದು ಎರಡೆರಡು ಮುಂದೆ ಬಂದಿರುತ್ತೆ ಅದು. ಯಾಕಂತಂದ್ರೆ ಅದು ಈ ಗರ್ಭದಲ್ಲೇ ಇರುತ್ತೆ ಅದು. ಅದು ಬರೋದಿಲ್ಲ ಅಂತ ನಿಲ್ಸಕ್ಕಾಗೋದಿಲ್ಲ. ಅದು ಬಂದು ಬರುತ್ತೆ ಬರುತ್ತೆ. ಅದಕ್ಕೂ ಇದಕ್ಕೂ ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ. ನಾವು ಸ್ಪ್ರೇ ಮಾಡೋದಕ್ಕೂ ಬೋಡೋ ಸ್ಪ್ರೇ ಮಾಡೋದಕ್ಕೂ ಯಾವುದಕ್ಕೂ ಪ್ರಾಬ್ಲಮ್ ಇಲ್ಲ. ಅದಕ್ಕಿಂತ ಮೊದಲು ನಾವು ಏನು ಮಾಡಬೇಕು, ನೈಂಟಿನಾಲು ಇನ್ನೊಂದು ಇನ್ನೊಂದನ್ನು ಹೊಡ್ಕೊಂಡಿರಬೇಕು. ಆ ಹೊಡ್ಕೊಂಡಿದ್ದಾಗ ಮಾತ್ರ ಅದು ಏನಾಗ್ತದೆ, ನಮಗೆ ಸರಿಯಾಗಿ ಬರುತ್ತೆ.
ತುಂಬ ಮಾಹಿತಿಯನ್ನು ನಿಮ್ಮ ಹತ್ರ ಪಡ್ಕೊಂಡಿದ್ದೀನಿ, ತುಂಬ ಧನ್ಯವಾದಗಳು.
ಧನ್ಯವಾದಗಳು ನಟರಾಜ್ರೆ. ನಮಸ್ಕಾರ.
ಇನ್ನು ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಾದರೆ ನಿಮಗೆ ಆವಾಗ ನಿಮ್ಮನ್ನು ಸಂದರ್ಶನ ಮಾಡ್ತಾ ಇರ್ತೀನಿ.
ಆಯ್ತು ಆಯ್ತು ಆಯಿತು, ಒಳ್ಳೆಯದಾಯ್ತು, ಒಳ್ಳೆಯದಾಯ್ತು.